ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಇವತ್ತಿನ ವಿಡಿಯೋ ಬಂದುಬಿಟ್ಟು ಸೊ ನನ್ನ ಹತ್ರ ಇರುವಂಥ Usha five fifty E machine ಡಿಸೈನ್ಸ್ಗಳನ್ನು sale ಮಾಡಬೇಕು ಅಂತಂದು ಹೇಳ್ಬಿಟ್ಟು ನಾನು ಕಮೆಂಟ್ ಪೋಸ್ಟಲ್ಲೇ ಹಾಕ್ತಾ ಇದ್ದೆ ನಾನು. ಹಾಗಾಗಿ ಅದ್ರ ಬಗ್ಗೆನೇ ಒಂದು ವಿಡಿಯೋನ ಶೇರ್ ಮಾಡಿಬಿಡೋಣ ಅಂತಂದು ಹೇಳ್ಬಿಟ್ಟು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಏನಂತಂದರೆ, ನಿಮ್ಮ ಹತ್ರ ಏನಾದರೂ ಉಷಾ ಫೈವ್ ಫಿಫ್ಟಿ ಮಿಷನ್ನು ಅಥವಾ ಫೋರ್ ಫಿಫ್ಟಿ ಮಿಷನ್ ಇದ್ದರೆ ಡಿಸೈನ್ಸ್ಗಳು ಅವೈಲಬಲ್ ಇದ್ದಾವೆ. ನಿಮ್ಮ ಹತ್ರ ಏನಾದರೂ ನನ್ನ ಹತ್ರ ಇರುವಂಥ ಈ ಡಿಸೈನ್ಸ್ಗಳು ಇಲ್ಲ ಅಂದರೆ ನೀವು ತೊಗೋಬಹುದು. ಇನ್ನು ನೀವು ಸಹ ಕೇಳ್ತಾ ಇದ್ರಿ ಕಮೆಂಟಲ್ಲಿ, ಡಿಸೈನ್ಸ್ ಎಲ್ಲಿ ತೊಗೊಂಡ್ರಿ, ಚೆನ್ನಾಗಿದ್ದಾವೆ, ಕೊಡ್ತೀರಾ ಡಿಸೈನ್ಸು ಅಂತಂದು ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾಯಿದ್ರಿ. ಹಾಗಾಗಿಬಿಟ್ಟು ಕೊಡೋಣ ಅಲ್ವಾ, ನನ್ನ ಹತ್ರ ಇರುವಂಥ ಡಿಸೈನ್ಸ್ಗಳು ನಿಮ್ಮ ಹತ್ರ ಏನಾದರೂ ಇಲ್ಲ ಅಂದರೆ ಅವ್ರಿಗೆ ಯೂಸ್ ಆಗ್ಬೋದು ಅಂತಂದು ಹೇಳ್ಬಿಟ್ಟು ಕೊಡೋಣ ಅಂತಂದು ಹೇಳಿ ಈ ಒಂದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನಿಮಗೆ ಯಾರಿಗಾದರೂ ಡಿಸೈನ್ಸ್ ಬೇಕು ಅಂದರೆ ಕಮೆಂಟಲ್ಲಿ ಡಿಸೈನ್ಸ್ ಬೇಕು ಅಂತಂದು ಹೇಳ್ಬಿಟ್ಟು ಕಮೆಂಟ್ ಮಾಡಿ ನೀವು. ನಾನು ನಿಮಗೆ ಒಂದು ವಾಟ್ಸಪ್ ನಂಬರನ್ನು ಕೊಡ್ತೀನಿ. ನೀನು ನಾನು ನನ್ನ ಒಂದು ವಾಟ್ಸಪ್ ನಂಬರನ್ನು ಆ ಒಂದು ನಂಬರಿಗೆ ವಾಟ್ಸಪ್ ಮಾಡಿ ಡಿಸೈನ್ಸ್ ಬೇಕು ಅಂತಂದು ಹೇಳ್ಬಿಟ್ಟು, ಅದಕ್ಕೆ ನಾನು ನಿಮ್ಮ ವಾಟ್ಸಪ್ಪಿಗೆ ನಾನು ನನ್ನ ಹತ್ರ ಇರುವಂಥ ಡಿಸೈನ್ಸ್ಗಳು ಮತ್ತು ಪಿ ಡಿ ಎಫ್ಗಳನ್ನ ಶೇರ್ ಮಾಡ್ತೀನಿ. ಅದರಲ್ಲಿ ಯಾವುದಾದ್ರೂ ನಿಮಗೆ ಇಷ್ಟ ಆದರೆ ನೀವು ತೊಗೋಬೋದು ಅಂತ ಹೇಳ್ತಾ ಸ್ನೇಹಿತರೆ. ಆಮೇಲೆ ಸಿಂಗಲ್ ಡಿಸೈನ್ಸ್ಗಳು ಇದ್ದಾವೆ, ಆಮೇಲೆ ಹತ್ತತ್ತು ಡಿಸೈನ್ಸ್ ಪಿ ಡಿ ಎಫ್ಗಳು ಸಹ ಸೆಟ್ ಡಿಸೈನ್ಸ್ಗಳು ಇದ್ದಾವೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೊಳ್ಳಿ. ಎಲ್ಲನೂ ತುಂಬಾ ಚೆನ್ನಾಗಿರುವಂಥ ಡಿಸೈನ್ಸ್ಗಳು. ಫಸ್ಟ್ ಒಂದು ಸ್ವಲ್ಪನೇ ಇದ್ದು ಡಿಸೈನ್ಸ್ಗಳು ನನ್ನ ಹತ್ರ. ಆಮೇಲೆ ಅಂದರೆ ಮಿಷನ್ ಜೊತೆ ಬಂದಿರುವ ಡಿಸೈನ್ ಅಲ್ಲ ಇವು. ಮಿಷನ್ ಜೊತೆಗೆ ಒಂದು ನಾನ್ನೂರ ಇಪ್ಪತ್ತೇನೋ ಡಿಸೈನ್ ಕೊಟ್ಟಿದ್ರು ಅವರು. ಅವು ಯಾವ ಅಷ್ಟು ಚೆನ್ನಾಗಿಲ್ಲ ಅಂದ್ಬಿಟ್ಟು ಅವ್ನು ಯಾವನೂ ಸಹ ನಾನು ಹಾಕೋದಕ್ಕೆ ಹೋಗಿಲ್ಲ. ಮಿಷನ್ ಜೊತೆ ಬಂದಿರುವ ಡಿಸೈನ ನಾನೇ ಬೇರೆ ಡಿಸೈನ್ಗಳನ್ನ ತೊಗೊಂಡಿದ್ದೆ ನಾನು. ಅಮೌಂಟ್ ಅಂದರೆ ಒಂದೊಂದು ಸಿಂಗಲ್ ಡಿಸೈನ್ಸ್ನೇ ನಾನು ತೊಗೊಂಡಿದ್ದು ನಾನು. ಹಾಗಾಗಿಬಿಟ್ಟು ನಿಮಗೇನಾದ್ರೂ ಬೇಕು ಅಂತ ಅನಿಸಿದರೆ ಪಿ ಡಿ ಎಫ್ಗಳು ಟೆನ್ ಟೆನ್ ಡಿಸೈನ್ಸ್ಗಳು ಪಿ ಡಿ ಎಫ್ಗಳು ತುಂಬಾ ಚೆನ್ನಾಗಿದ್ದಾವೆ. ತುಂಬ ಕಡಿಮೆ ಪ್ರೈಸ್ಗೆ ಸಿಗ್ತಾ ಇದೆ. ಹತ್ತತ್ತು ಡಿಸೈನ್ಗಳು, ಇಪ್ಪತ್ತು ಡಿಸೈನ್ಗಳು ಇರುವಂಥ ಪಿ ಡಿ ಎಫ್ ಇದ್ದಾವೆ. ಅವನ್ನಾದರೂ ಸಹ ನೀವು ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೋಬೋದು. ಆಮೇಲೆ ಸ್ಯಾರಿ ಬಾರ್ಡರ್ ಅಂದರೆ ಕುಚ್ಚು ಡಿಸೈನ್ಸ್ಗಳದ್ದು ಪಿ ಡಿ ಎಫ್ನೂ ಸಹ ಇದೆ. ಕುಚ್ಚು ಡಿಸೈನ್ಸ್ಗಳು ಇದ್ದಾವೆ, ಅದನ್ನು ಬೇಕಾದರೆ ನೀವು ತೊಗೋಬೋದು. ತುಂಬಾ ಚೆನ್ನಾಗಿದ್ದಾವೆ. ನಾನು ಒಂದು ನಾಲ್ಕೈದು ಡಿಸೈನ್ಗಳನ್ನ ಸ್ಯಾರಿ ಕುಚ್ಚಿಗೆ ಬರುವಂಥ ಸ್ಯಾರಿ ಕುಚ್ಚು ಬಾರ್ಡರ್ನ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದ್ದಾವೆ ಡಿಸೈನ್ಸ್ಗಳು. ಈಗಂತೂ ಎಲ್ಲರೂ ಸಹ ಈ ಒಂದು ಸಿಲ್ಕ್ ರೇಷ್ಮೆ ಸೀರೆಗಳಿಗೆ ಎಲ್ಲರೂ ಇಷ್ಟಪಡ್ತಾರೆ. ಈ ಒಂದು ಏನು ಕುಚ್ಚು ಸೀರೆ ಕುಚ್ಚು ಬಾರ್ಡರ್ ಬರುತ್ತೆ ನೋಡಿ, ಅದನ್ನು ಹಾಕ್ಸ್ಕೊಳ್ತಾರೆ ಎಲ್ಲರೂ ಸಹ. ಅದನ್ನು ಅದರದ್ದು ಒಂದು ಪಿ ಡಿ ಎಫ್ ಇದೆ, ತುಂಬಾ ಚೆನ್ನಾಗಿದ್ದಾವೆ ಡಿಸೈನ್ಸು, ಅದನ್ನು ಸಹ ತೊಗೋಬೋದು. ಆಮೇಲೆ ಕಟ್ ವರ್ಕ್ ಇದೆ, ಆಮೇಲೆ ಕಚ್ ವರ್ಕ್ ಡಿಸೈನ್ಸ್ ಬರುತ್ತೆ ನೋಡಿ, ಅದು ಸಹ ಇದೆ. ಕಚ್ ವರ್ಕ್ ಡಿಸೈನ್ ಅಂತೂ ಈ ಕಾಟನ್ ಸ್ಯಾರಿಗಳಿಗೆ, ಇಳಕಲ್ ಸ್ಯಾರಿಗಳಿಗೆ ತುಂಬಾ ಚೆನ್ನಾಗಿರುತ್ತೆ. ಈ Kutch work design P D ಎಫ್ನೂ ಸಹ ಇದೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ತೊಗೋಬೋದು ಅಂತ ಹೇಳ್ತಾ ಸ್ನೇಹಿತರೆ. ಸೊ ಯಾಕೆ ಕೊಡ್ತಾ ಇದ್ದೀರಾ, ಪ್ರೈಸ್ ಎಷ್ಟು ಹೇಳಿ ಅಂತ ಅಂದರೆ, ನೀವು ವಾಟ್ಸಪ್ ಮಾಡಿ ನಂಬರ್, ನಿಮಗೆ ಡಿಸೈನ್ ಬೇಕು ಅಂದರೆ ವಾಟ್ಸಪ್ ಮಾಡಿ. ನಾನು ಆಗ ನಿಮಗೆ ಒಂದು ವಾಟ್ಸಪ್ಪಲ್ಲಿ ಯಾವ್ಯಾವ ಒಂದು ಡಿಸೈನ್ದು ಎಷ್ಟು ಅಮೌಂಟು ಪ್ರೈಸ್ ಅಂತ ನಾನು ಹೇಳ್ತೀನಿ ನಾನು ಅಂತ ಹೇಳ್ತಾ ಸ್ನೇಹಿತರೆ. ಸೊ ಇದೊಂದು ಚಿಕ್ಕ ವಿಡಿಯೋದಲ್ಲಿ ನಿಮಗೊಂದು ಈ ಡಿಸೈನ್ಸ್ ಸೇಲ್ ಮಾಡೋದ್ರ ಬಗ್ಗೆ ವಿಡಿಯೋವನ್ನು ಶೇರ್ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇಷ್ಟನೇ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದ್ರೂ ಸಹ ನಿಮಗೇನಾದರೂ ಡೌಟ್ ಇದ್ದರೆ ನೀವು ಕಮೆಂಟಲ್ಲಿ ಕೇಳಿ. ಹಾಗೆಯೇ ಡಿಸೈನ್ ಬೇಕು ಅಂದರೆ ವಾ ಕಮೆಂಟ್ ಮಾಡಿ, ನಿಮಗೆ ಯಾರಿಗಾದರೂ ಡಿಸೈನ್ಸ್ ಬೇಕು ಅಂದರೆ ತಗೋಬೋದು ಅಂತ ಹೇಳ್ತಾ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.